ರೀ, ಏನ್ರಿ, ನಿಮ್ಮ ಮಗಳು ಎದ್ದಿದ್ದಾಳ? ಇಲ್ಲ ಅಮ್ಮ, ಅಕ್ಕ ಇನ್ನೂ ಮಲ್ಕೊಂಡೇ ಇದ್ದಾಳೆ. ಇಷ್ಟು ದಿನ ಎಕ್ಸಾಮು ಎಕ್ಸಾಮು ಅಂತ ತುಂಬ ಓದಿದಾಳೆ, ರೆಸ್ಟ್ ಮಾಡಲಿ ಬಿಡು. ಅವಳ ಪರ ವಹಿಸ್ಕೊಂಡು ಬರ್ತಾ ಇರಿ, ಮುಂದೆ ಗಂಡನ ಮನೆಗೆ ಹೋದಾಗ ಗೊತ್ತಾಗುತ್ತೆ ನಿಮಗೆ. ಯಾಕೆ ಬಿಡೆ, ನನ್ನ ಮಗಳಿಗೆ ಏನಾದರೂ ಅಂತಾನೆ ಇರ್ತೀಯ. ಹೋಗೋಗು, ಅಡುಗೆ ನೋಡ್ಕೊ. ಅಮ್ಮ ಅಮ್ಮ, ನನಗೆ ಬೂಸ್ಟ್ ಬೇಕಮ್ಮ. ಸರಿ ನಡಿಯೋ, ಮಾಡೋಣ, ಅವಳು ಬರಲಿ ಇದೆ ಅವಳಿಗೆ. ಏನಮ್ಮ ಎದ್ದಿದೀಯ ಮಗಳೇ? ನಿಮ್ಮಮ್ಮ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳಲ್ಲಿ. ಬೇಗ ಬೇಗ ಎದ್ದು ಹೋಗಮ್ಮ, ಫ್ರೆಶ್ ಆಗಿ ಹೋಗು. ಹಾಂ ಅಪ್ಪ, ಎದ್ದಿದ್ದೀನಿ. ಹಾಂ, ಇವಾಗ ಎಕ್ಸಸೈಸ್ ಮಾಡ್ತಿದ್ದೀನಿ, ಮುಗಿದ ಮೇಲೆ ವಾಕಿಂಗ್ ಹೋಗಿ ಬರ್ತೀನಿ, ಆಮೇಲೆ ನಾನು ಟೀ ಕುಡಿಯೋದು. ಏನಮ್ಮ ಇದೆಲ್ಲ, ಆರಾಮಾಗಿ ಮಲ್ಕೊಳ್ಳೋದು ಬಿಟ್ಟು. ಸುಮ್ಮನೆ ರೀ ಅಪ್ಪ, ನಿಮಗಿದೆಲ್ಲ ಗೊತ್ತಾಗಲ್ಲ. ಫುಲ್ ಎಕ್ಸಸೈಸ್ ಮಾಡಿ ಫುಲ್ ಹೆಲ್ದಿಯಾಗಿರ್ತೀನಿ ನೋಡಿ ಬೇಕಿದ್ರೆ. ಏನು ಮಾಡ್ತೀಯೋ ಮಾಡಮ್ಮ. ಅಪ್ಪ, ನಾನು ವಾಕಿಂಗ್ ಹೋಗ್ತೀನಿ, ಅಮ್ಮನಿಗೆ ಹೇಳ್ಬಿಡು ಗ್ರೀನ್ ಟೀ ರೆಡಿಗಿಡು ಅನ್ನ, ಬಂದು ಕುಡಿದ್ಬಿಡ್ತೀನಿ. ಸರೇನಮ್ಮ, ಬೇಗ ಬಂದುಬಿಡು, ಓಕೆನಾ? ಸರಿ ಅಪ್ಪ, ಹೋಗಿ ಬರ್ತೀನಿ. ಎಲ್ಲಿ ಹೋದ್ಲು ರೀ ನಿಮ್ಮ ಮಗಳು? ವಾಕಿಂಗ್ ಹೋಗಿದ್ದಾಳೆ ಕಣೆ, ಬರ್ತಾಳಂತೆ, ಗ್ರೀನ್ ಟೀ ರೆಡಿಗಿಡ್ಬೇಕಂತೆ ನೋಡು. ರೀ, ನೀವಾದರೂ ಹೇಳೋದಲ್ವಾ? ಅವಳಿಗೆ ಬೆಳಗ್ಗೆ ಎದ್ದು ಮನೇಲಿ ಸ್ವಲ್ಪ ಕೆಲಸದಲ್ಲಿ ಹೆಲ್ಪ್ ಮಾಡೋದು ಬಿಟ್ಟು ಹಿಂಗೆ ವಾಕಿಂಗು ಎಕ್ಸಸೈಸ್ ಅಂತ ಟೈಮ್ ವೇಸ್ಟ್ ಮಾಡಿದರೆ ನಾನು ಏನಂತ ಮಾಡಲಿ? ಒಬ್ಬಳೇ ಎಷ್ಟು ಅಂತ ಮಾಡಲಿ? ನೀವೇ ಹೇಳೋದಲ್ವಾ? ಇಡೇ ಸಣ್ಣ ಹುಡುಗಿ, ಯಾಕೆ ಹಂಗೆ ಮಾಡ್ತೀಯಾ? ಸಣ್ಣ ಹುಡುಗಿನ? ಮೊನ್ನೆ ಗಣೇಶಣ್ಣ ಬಂದಿದ್ರು, ಅವ್ರ ಮಗನಿಗೆ ಏನೋ ಹುಡುಗಿ ಹುಡುಕ್ತಿದಾರಂತೆ, ನಿಮ್ಮ ಮಗಳದ್ದು ಜಾತಕ ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಇವಾಗ ಪ್ರಪೋಸಲ್ ಬರ್ತಿದೆ, ಇವಾಗಲೇ ಅವಳು ಮದುವೆ ಮಾಡಿಬಿಡಿ. ಎಜುಕೇಷನ್ ಕಂಪ್ಲೀಟ್ ಆಗಿದೆ, ಒಂದೆರಡು ವರ್ಷ ಆರಾಮಾಗಿ ಇರಲಿ ಬಿಡವಳು. ಏನಾದರೂ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಕಂಕಣ ಬಲ ಇಲ್ಲ ಅದಿಲ್ಲ ಅಂತ ನನ್ನ ಹತ್ರ ಬಂದ ಹತ್ರ ಅವಾಗ ಇದೆ ನಿಮ್ಮಿಬ್ರಿಗೂ. ಅಪ್ಪ, ಏನಂತಪ್ಪ ನಿಮ್ಮ ಮುದ್ದಿನ ಹೆಂಡ್ತಿದು? ಏನೂ ಇಲ್ಲಮ್ಮ, ನಿನ್ನ ಮದುವೆ ವಿಚಾರ. ನೋಡಮ್ಮ, ಇವಾಗ ಹೆಂಗಿದ್ರು ಎಜುಕೇಷನ್ ಆಗೋಯ್ತು, ಸ್ವಲ್ಪ ದಿನ ರೆಸ್ಟ್ ತಗೊಳೋದಿದ್ರೆ ತಗೋ, ಆಮೇಲೆ ಮದುವೆ ಮಾಡಿಬಿಡೋಣ. ನೀನು ಏನಪ್ಪ, ನಂಗೆ ಅದೆಲ್ಲ ಬೇಡ ಹೋಗು. ಹಾಗೆಲ್ಲ ಅನ್ಬಾರ್ದು ಅಮ್ಮ, ಮದುವೆ ಆಗಿಬಿಡು, ನಿನಗೂ ಒಂದು ಜೀವನ ಅಂತ ಸೆಟಲ್ ಆಗಿಬಿಡುತ್ತೆ. ಥಿಂಕ್ ಮಾಡ್ತೀನಿ, ಯಾವಾಗ ನೋಡಿದ್ರು ಮದುವೆನೇ ಅಂತೀರ. ಈ ಎಕ್ಸಾಮ್ ಆದರೂ ಯಾಕಾದರೂ ಮುಗೀತು. ಹಾಯ್ ಕಣೆ, ಹೇಗೆ ಇದೆಯಾ? ನಿನ್ನೆ ತಾನೇ ಎಕ್ಸಾಮ್ ಬರೆದು ಬಂದಿದ್ದೀನಿ, ಹೇಗಿದೆಯಾ ಅಂತ ಕೇಳ್ತೀಯ. ಸುಮ್ಮನೆ ಕೇಳ್ದೆ ಕಣೆ. ಅಂಕಲ್, ನೀವು ಹೇಗಿದ್ದೀರಾ ಅಂಕಲ್? ನಾನು ಚೆನ್ನಾಗಿದ್ದೀನಪ್ಪ, ನೀವಿಬ್ಬರು ಮಾತಾಡ್ಕೊಳ್ಳಿ, ನನಗೆ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಹೋಗ್ಬಿಟ್ಟು ಬರ್ತೀನಿ. ಸರಿ ಅಂಕಲ್, ಬಾಯ್. ಅಪ್ಪ, ಏನು ಜಾಬ್ ಬಗ್ಗೆ ಏನು ಅಂದ್ಕೊಂಡಿದ್ಯಾ? ಯಾವ ಊರಲ್ಲಿ ಮಾಡ್ತೀಯಾ? ಒಂದು ಸ್ವಲ್ಪ ದಿನ ಆರಾಮಾಗಿರ್ತೀನಿ ಕಣೆ, ಆಮೇಲೆ ನಮ್ಮಪ್ಪ ಮಾಡ್ತಿರೋ ಬಿಸ್ನೆಸ್ನ ಕಂಟಿನ್ಯೂ ಮಾಡಿಬಿಡ್ತೀನಿ ಅಷ್ಟೇ. ನೀನೇನು ಮಾಡ್ಬೇಕು ಅಂದ್ಕೊಂಡಿದ್ಯಾ? ನಮ್ಮ ಮನೇಲೇನೋ ಮದುವೆ ಮದುವೆ ಅಂತಿದ್ದಾರೆ, ನೋಡಬೇಕು ಏನಾಗುತ್ತೋ.
ಮದುವೆನಾ? ಆಗೋಗ್ಬಿಡೆ, ನಿನ್ನೊಂದು ಕಾಟ ತಪ್ಪುತ್ತೆ ನನಗೆ. ಎಲ್ರಿಗೂ ನಾನು ಯಾವಾಗ ಹೋಗ್ತೀನಿ ಅಂತಲೇ ಕಾಯ್ತಿದ್ದೀರಲ್ಲ ಕಣ್ರೋ. ಇದೇ ನೋಡಿ, ನಾನು ಮದುವೆ ಆಗೋದ್ಮೇಲೆ ನೀವಾಗೆ ಕರೆದ್ರೂ ನಾನು ನಿಮ್ಮ ಮನೆಗೆ ಬರಲ್ಲ. ಬೇಡಮ್ಮ ತಾಯಿ, ನೀನು ನಿನ್ನ ಗಂಡನ ಜೊತೆ ಅಲ್ಲೇ ಇದ್ಬಿಡು. ನಮ್ಮ ಇಲ್ಲಿ ಬರಲೇ ಬೇಡ ನೀನು. ನಾನು ಅಂಟಿ ಅಂಕಲ್ನ ನಾನೇ ನೋಡ್ಕೋತೀನಿ. ಮತ್ತೇನು ಅನ್ಕೊಂಡಿದ್ದೀಯೇ? ಎಂಥ ಗಂಡ ಸಿಗ್ಬೇಕು ಅನ್ಕೊಂಡಿದ್ಯಾ? ಮದುವೆನೇ ಬೇಡ ಅಂತಿರೋಳು ನಾನು, ಎಂಥ ಗಂಡ ಆ ಗಂಡ ಅನ್ಕೊಂಡು ಹೋಗೋ ಈ ಕಡೆಯಿಂದ. ಹೇಳೆ ಸುಮ್ಮನೆ. ನನಗೆ ಬ್ಯಾಂಗ್ಳೂರಲ್ಲಿರಬೇಕು ಹುಡುಗ, ಅದು ತುಂಬ ಆಸೆ ಇದೆ ಕಣೋ. ಏನೋ ಗೊತ್ತಿಲ್ಲ, ಚಿಕ್ಕವಳಿದ್ದಾಗ ಒಂದ್ಸಲ ಅಷ್ಟೇ ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಮತ್ತೆ ಹೋಗಬೇಕು, ಅಲ್ಲೇ ಇರಬೇಕು ಅನಿಸುತ್ತೆ. ನನ್ನ ಮದುವೆ ಆಗೋ ಹುಡುಗ ಅಲ್ಲೇ ಇದ್ದರೆ ನಾನು ಅಲ್ಲೇ ಇದ್ಬಿಡ್ತೀನಲ್ವಾ? ಅದಕ್ಕೆ ಅದೊಂದೇ ಒಂದು ಆಸೆ ಇದೆ, ಬೇರೆ ಏನೂ ಇಲ್ಲ. ಓಹೋ, ಹಂಗ? ಆಂಟಿ, ಇವಳಿಗೆ ಬೆಂಗಳೂರು ಹುಡುಗ ಹುಡುಕಿ. ಏಯ್ ನಿಂದ್ರ ಇಲ್ಲಿ, ಬಂದೇ ಇರು ನಿಕ್ಕಿ, ನಿಂಗಿದೆ ಇವಾಗ. ಹಲೋ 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 ಹಲೋ, ನೀವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀರಾ? ನನ್ನ ಮದುವೆ ಆಗ್ತೀನೋ ಇಲ್ವೋ, ಆದರೂ ಎಂಥ ಮನೆಗೆ ಸೊಸೆಯಾಗಿ ಹೋಗ್ತೀನಿ, ಅಲ್ಲಿ ನಾನು ಹೇಗೆ ಜೀವನ ಮಾಡ್ತೀನಿ ಅಂತ ನೀವೆಲ್ಲ ನೋಡಬೇಕು ಅಲ್ವಾ? ಹಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡ್ ಬರೋವರೆಗೂ ಕಾಯ್ತಾ ಇರಿ.